ಮುನಿರತ್ನ v/s DK Shivakumar ಒಂದು ಕಾಲದ ಗೆಳೆಯರು ಈಗ ಬದ್ಧ ವೈರಿಗಳಾಗಿದ್ದಾರೆ. ಡಿಕೆಶಿ ಅಂದ್ರೆ ಮುನಿರತ್ನ ಉರಿದುರಿದು ಬೀಳ್ತಾರೆ, ಮುನಿರತ್ನ ಅಂದ್ರೆ ಡಿಕೆಶಿಗೂ ಆಗಿ ಬರಲ್ಲ. ಹಾಗಿದ್ರೆ ಇವರಿಬ್ಬರಲ್ಲಿ ಯಾರು ಬೆಸ್ಟ್? ಯಾವ ವಿಚಾರಗಳಲ್ಲಿ ಮುನಿರತ್ನ ಮುಂದಿದ್ದಾರೆ, ಯಾವ ವಿಚಾರಗಳಲ್ಲಿ ಡಿಕೆ ಶಿವಕುಮಾರ್ ಮುಂದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ವಯಸ್ಸು ಫ್ರೆಂಡ್ಸ್, ಮುನಿರತ್ನಗೆ ಅರವತ್ತು ವರ್ಷ, ಡಿಕೆ ಶಿವಕುಮಾರ್ಗೆ ಅರವತ್ತೆರಡು ವರ್ಷ. ಇಬ್ಬರಲ್ಲಿ ಡಿಕೆಶಿನೇ ಎರಡು ವರ್ಷ ದೊಡ್ಡವರು. ಶಿಕ್ಷಣ, ಮುನಿರತ್ನ ಎಸ್ಎಸ್ಎಲ್ಸಿ ವರೆಗೆ ಓದಿದ್ದಾರೆ. ಡಿಕೆ ಶಿವಕುಮಾರ್ ಎಂಎ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಶಿಕ್ಷಣದ ವಿಚಾರದಲ್ಲೂ ಡಿಕೆ ಮುಂದಿದ್ದಾರೆ. ಕ್ಷೇತ್ರ ಮತ್ತು ಹುದ್ದೆ, ಮುನಿರತ್ನ ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಬಿಜೆಪಿ ಎಂಎಲ್ಎ. ಡಿಕೆ ಶಿವಕುಮಾರ್ ರಾಮನಗರ ಜಿಲ್ಲೆ ಕನಕಪುರ ಕ್ಷೇತ್ರದ ಕಾಂಗ್ರೆಸ್ ಎಂಎಲ್ಎ ಮತ್ತು ಡಿಸಿಎಂ. ಗೆಲುವಿನ ಅಂತರ, ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಮುನಿರತ್ನ ಹನ್ನೊಂದು ಸಾವಿರದ ಎಂಟುನೂರ ನಲವತ್ತೆರಡು ವೋಟ್ಗಳಿಂದ ಗೆಲುವು ಸಾಧಿಸಿದ್ರು. ಕ್ಷೇತ್ರದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ ನಲವತ್ತೆಂಟು ಪಾಯಿಂಟ್ ಏಳು ಎರಡು ಪರ್ಸೆಂಟ್ ಜನ ಮುನಿರತ್ನಗೆ ವೋಟ್ ಹಾಕಿ ಗೆಲ್ಲಿಸಿದ್ರು. ಅತ್ತ ಡಿಕೆ ಶಿವಕುಮಾರ್ ಬರೋಬ್ಬರಿ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೆರಡು ವೋಟ್ಗಳಿಂದ ಜಯಭೇರಿ ಬಾರಿಸಿದ್ರು. ಕ್ಷೇತ್ರದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಜನ ಡಿಕೆಗೆ ವೋಟ್ ಹಾಕಿ ಗೆಲ್ಲಿಸಿದ್ರು. ಇಬ್ಬರಲ್ಲಿ ಹೆಚ್ಚು ಅಂತರದ ಗೆಲುವು ಡಿಕೆದು. ಚುನಾವಣಾ ಅನುಭವ, ಮುನಿರತ್ನ ಎರಡು ಸಾವಿರದ ಹದಿಮೂರರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ ನಾಲ್ಕು ಬಾರಿ ಎಂಎಲ್ಎ ಮತ್ತು ಒಂದು ಬಾರಿ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ. ಸೋಲು ಸೊನ್ನೆ. ಡಿಕೆ ಶಿವಕುಮಾರ್ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ ಎಂಟು ಬಾರಿ ಎಂಎಲ್ಎ ಮತ್ತು ಐದು ಬಾರಿ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರೆ. ಹಾಗೆ ಒಂದು ಬಾರಿ ವಿಧಾನಸಭೆ, ಮತ್ತೊಂದು ಬಾರಿ ಲೋಕಸಭೆ ಚುನಾವಣೆ ಸೇರಿ ಒಟ್ಟು ಎರಡು ಸೋಲು ಕಂಡಿದ್ದಾರೆ. ಕ್ರಿಮಿನಲ್ ಕೇಸ್, ಮುನಿರತ್ನ ವಿರುದ್ಧ ಎಂಟು ಕ್ರಿಮಿನಲ್ ಕೇಸ್ ಬಾಕಿ ಇವೆ. ಇವುಗಳು ಲಂಚ, ಲೈಂಗಿಕ ಕಿರುಕುಳ, ಸಾಕ್ಷ್ಯನಾಶ, ಚೀಟಿಂಗ್, ಫೋರ್ಜರಿ ಮುಂತಾದ ಆರೋಪಗಳಿಗೆ ಸಂಬಂಧಿಸಿದ್ದು. ಡಿಕೆ ಶಿವಕುಮಾರ್ ವಿರುದ್ಧ ಹತ್ತೊಂಬತ್ತು ಕ್ರಿಮಿನಲ್ ಕೇಸ್ ಬಾಕಿ ಇವೆ. ಇವುಗಳು ಸಾಕ್ಷ್ಯನಾಶ, ಫೋರ್ಜರಿ, ಲಂಚ ಮುಂತಾದ ಆರೋಪಕ್ಕೆ ಸಂಬಂಧಿಸಿದ್ದು. ಹೆಂಡತಿ ಮತ್ತು ಮಕ್ಕಳು, ಮುನಿರತ್ನ ಪತ್ನಿ ಹೆಸರು ಮಂಜುಳಾ. ಇವರಿಗೆ ಸಿಂಧೂರಿ ಮತ್ತು ಭಾರತಿ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಡಿಕೆ ಶಿವಕುಮಾರ್ ಪತ್ನಿ ಹೆಸರು ಉಷಾ. ಇವರಿಗೆ ಐಶ್ವರ್ಯ, ಆಭರಣ ಮತ್ತು ಆಕಾಶ್ ಎಂಬ ಮೂವರು ಮಕ್ಕಳಿದ್ದಾರೆ. ಚಿನ್ನಾಭರಣ, ಮುನಿರತ್ನ ಮತ್ತು ಪತ್ನಿ ಬಳಿ ನಾಲ್ಕು ಕೆಜಿ ಚಿನ್ನ, ನಲವತ್ತು ಕೆಜಿ ಬೆಳ್ಳಿ ಮತ್ತು ನೂರ ಹನ್ನೊಂದು ಕ್ಯಾರೆಟ್ ವಜ್ರವಿದೆ. ಇವೆಲ್ಲದರ ಒಟ್ಟು ಮೌಲ್ಯ ಒಂದು ಪಾಯಿಂಟ್ ಎರಡು ಏಳು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಡಿಕೆ ಕುಟುಂಬದ ಬಳಿ ಎಂಟು ಕೆಜಿ ಚಿನ್ನ, ನಲವತ್ತೆರಡು ಕೆಜಿ ಬೆಳ್ಳಿ ಮತ್ತು ಐನೂರ ಹತ್ತೊಂಬತ್ತು ಗ್ರಾಂ ವಜ್ರವಿದೆ. ಇವುಗಳ ಒಟ್ಟು ಮೌಲ್ಯ ಮೂರು ಪಾಯಿಂಟ್ ಎರಡು ಎಂಟು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಹೆಚ್ಚು ಚಿನ್ನಾಭರಣ ಇರೋದು ಡಿಕೆ ಕುಟುಂಬದ ಬಳಿ. ವಾಹನ: ಮುನಿರತ್ನ ಮತ್ತು ಪತ್ನಿ ಬಳಿ ಹತ್ತು ಕಾರು, ಐದು ಟಿಪ್ಪರ್, ಮೂರು ಟ್ರ್ಯಾಕ್ಟರ್, ಒಂದು ಜೆಸಿಬಿ, ಒಂದು ಟ್ಯಾಂಕರ್, ಒಂದು ಟಾಟಾ ಏಸ್ ಮತ್ತು ಆರು ದ್ವಿಚಕ್ರ ವಾಹನಗಳಿವೆ. ಇವೆಲ್ಲದರ ಒಟ್ಟು ಮೌಲ್ಯ ಒಂದು ಪಾಯಿಂಟ್ ಮೂರು ಒಂದು ಕೋಟಿ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಡಿಕೆಶಿ ತಮ್ಮ ಕುಟುಂಬದ ಬಳಿ ಟೊಯಾಟಾ ಕ್ವಾಲಿಸ್ ಕಾರಿದೆ ಅಂತ ಘೋಷಿಸಿಕೊಂಡಿದ್ದಾರೆ. ಇದರ ಮೌಲ್ಯ ಎಂಟು ಪಾಯಿಂಟ್ ಮೂರು ಐದು ಲಕ್ಷ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ವಾಹನಗಳ ವಿಚಾರದಲ್ಲಿ ಮುನಿರತ್ನ ಮುಂದಿದ್ದಾರೆ. ಮನೆ ಅಥವಾ ಫ್ಲಾಟ್: ಮುನಿರತ್ನ ಮತ್ತು ಪತ್ನಿ ಬಳಿ ಬೆಂಗಳೂರಲ್ಲಿ ಹತ್ತು ಮನೆ ಅಥವಾ ಫ್ಲಾಟ್ ಇದೆ. ಇವುಗಳ ಒಟ್ಟು ಮೌಲ್ಯ ಇಪ್ಪತ್ತೊಂದು ಕೋಟಿ. ಡಿಕೆ ಶಿವಕುಮಾರ್ ಕುಟುಂಬ ಬೆಂಗಳೂರಲ್ಲಿ ಹದಿನೇಳು, ಕನಕಪುರದಲ್ಲಿ ಐದು ಮತ್ತು ದೆಹಲಿಯಲ್ಲಿ ಮೂರು ಸೇರಿ ಒಟ್ಟು ಇಪ್ಪತ್ತೈದು ಮನೆ ಅಥವಾ ಫ್ಲಾಟ್ಗಳನ್ನ ಹೊಂದಿದೆ. ಇವುಗಳ ಒಟ್ಟು ಮೌಲ್ಯ ಎಂಬತ್ನಾಲ್ಕು ಕೋಟಿ. ಮನೆಗಳ ವಿಚಾರದಲ್ಲಿ ಡಿಕೆ ಮುಂದಿದ್ದಾರೆ. ಕೃಷಿ ಜಮೀನು: ಮುನಿರತ್ನ ಮತ್ತು ಪತ್ನಿ ಬಳಿ ಬರೋಬ್ಬರಿ ಎಂಬತ್ತಾರು ಎಕರೆ ಕೃಷಿ ಜಮೀನು ಇದೆ. ಇವುಗಳ ಒಟ್ಟು ಮೌಲ್ಯ ನೂರ ಐದು ಕೋಟಿ. ಡಿಕೆ ಶಿವಕುಮಾರ್ ಕುಟುಂಬದ ಬಳಿ ಬರೋಬ್ಬರಿ ನೂರ ಇಪ್ಪತ್ತಾರು ಎಕರೆ ಜಮೀನು ಇದೆ. ಇವುಗಳ ಒಟ್ಟು ಮೌಲ್ಯ ಮೂವತ್ತು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಕೃಷಿಯೇತರ ಸೈಟು: ಮುನಿರತ್ನ ಮತ್ತು ಪತ್ನಿ ಬಳಿ ಇಪ್ಪತ್ತೇಳು ಕೃಷಿಯೇತರ ಸೈಟುಗಳಿವೆ. ಇವುಗಳ ಒಟ್ಟು ಮೌಲ್ಯ ತೊಂಬತ್ತೆಂಟು ಕೋಟಿ. ಡಿಕೆಶಿ ಕುಟುಂಬದ ಬಳಿ ಇಪ್ಪತ್ಮೂರು ಕೃಷಿಯೇತರ ಸೈಟುಗಳಿವೆ. ಇವುಗಳ ಒಟ್ಟು ಮೌಲ್ಯ ಎಪ್ಪತ್ತು ಕೋಟಿ. ಸೈಟುಗಳ ವಿಚಾರದಲ್ಲಿ ಮುನಿರತ್ನ ಮುಂದಿದ್ದಾರೆ. ವಾಣಿಜ್ಯ ಕಟ್ಟಡ: ಮುನಿರತ್ನ ಮತ್ತು ಪತ್ನಿ ಎರಡು ವಾಣಿಜ್ಯ ಕಟ್ಟಡಗಳನ್ನ ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಮೂವತ್ನಾಲ್ಕು ಕೋಟಿ. ಡಿಕೆ ಶಿವಕುಮಾರ್ ಕುಟುಂಬದ ಬಳಿ ಮೂವತ್ತು ವಾಣಿಜ್ಯ ಕಟ್ಟಡಗಳಿವೆ. ಇವುಗಳ ಒಟ್ಟು ಮೌಲ್ಯ ಬರೋಬ್ಬರಿ ಒಂಬೈನೂರ ನಲವತ್ತೆರಡು ಕೋಟಿ. ಈ ವಿಚಾರದಲ್ಲಿ ಡಿಕೆಶಿ ಮುಂದಿದ್ದಾರೆ. ಸಾಲ ಕೊಟ್ಟಿರೋದು: ಮುನಿರತ್ನ ಮತ್ತು ಪತ್ನಿ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ ಇಪ್ಪತ್ತೆಂಟು ಕೋಟಿ ಸಾಲ ಅಥವಾ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಡಿಕೆ ಕುಟುಂಬ ಬರೋಬ್ಬರಿ ಇನ್ನೂರ ನಲವತ್ತೆಂಟು ಕೋಟಿ ಸಾಲ ಕೊಟ್ಟಿದೆ. ಒಟ್ಟು ಆಸ್ತಿ: ಮುನಿರತ್ನ ಮತ್ತು ಪತ್ನಿ ಬಳಿ ಇರೋ ಎಲ್ಲ ಆಸ್ತಿಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ ಬರೋಬ್ಬರಿ ಇನ್ನೂರ ತೊಂಬತ್ಮೂರು ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಳ್ಳಲಾಗಿದೆ. ಡಿಕೆ ಶಿವಕುಮಾರ್ ತಮ್ಮ ಕುಟುಂಬದ ಬಳಿ ಬರೋಬ್ಬರಿ ಸಾವಿರದ ನಾನೂರ ಹದಿಮೂರು ಕೋಟಿ ಮೌಲ್ಯದ ಆಸ್ತಿ ಇರೋದಾಗಿ ಘೋಷಿಸಿಕೊಂಡಿದ್ದಾರೆ. ಇಬ್ಬರಲ್ಲಿ ಡಿಕೆಶಿ ಕುಟುಂಬ ಹೆಚ್ಚು ಶ್ರೀಮಂತವಾಗಿದೆ. ಆಸ್ತಿಯ ದೊಡ್ಡ ಪಾಲು. ಮುನಿರತ್ನ ಕುಟುಂಬದ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ಕೃಷಿ ಜಮೀನಿಂದು. ನೂರ ಐದು ಕೋಟಿ ಆಸ್ತಿಯನ್ನ ಈ ರೂಪದಲ್ಲಿ ಹೊಂದಿದ್ದಾರೆ. ಡಿಕೆಶಿ ಕುಟುಂಬದ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ವಾಣಿಜ್ಯ ಕಟ್ಟಡಗಳದ್ದು. ಬರೋಬ್ಬರಿ ಒಂಬೈನೂರ ನಲವತ್ತೆರಡು ಕೋಟಿ ಆಸ್ತಿಯನ್ನ ಈ ರೂಪದಲ್ಲಿ ಹೊಂದಿದೆ. ಸಾಲ ಬಾಕಿ. ಮುನಿರತ್ನ ಮತ್ತು ಪತ್ನಿ ನೂರ ಎರಡು ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದ್ದಾರೆ. ಡಿಕೆಶಿ ಕುಟುಂಬ ಐನೂರ ಮೂರು ಕೋಟಿಯಷ್ಟು ಸಾಲ ಬಾಕಿ ಉಳಿಸಿಕೊಂಡಿದೆ. ಆದಾಯ. ಮುನಿರತ್ನರ ವಾರ್ಷಿಕ ಆದಾಯ ಬರೋಬ್ಬರಿ ಮೂರು ಪಾಯಿಂಟ್ ಮೂರು ಮೂರು ಕೋಟಿ, ಅಂದ್ರೆ ತಿಂಗಳಿಗೆ ಸರಾಸರಿ ಇಪ್ಪತ್ತೇಳು ಪಾಯಿಂಟ್ ಏಳು ಐದು ಲಕ್ಷ, ದಿನಕ್ಕೆ ತೊಂಬತ್ತೆರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಡಿಕೆ ಶಿವಕುಮಾರ್ರ ವಾರ್ಷಿಕ ಆದಾಯ ಹದಿನಾಲ್ಕು ಪಾಯಿಂಟ್ ಎರಡು ನಾಲ್ಕು ಕೋಟಿ, ಅಂದ್ರೆ ತಿಂಗಳಿಗೆ ಸರಾಸರಿ ಒಂದು ಪಾಯಿಂಟ್ ಒಂದು ಎಂಟು ಕೋಟಿ, ದಿನಕ್ಕೆ ಹತ್ತತ್ರ ನಾಲ್ಕು ಲಕ್ಷ ಆಗುತ್ತೆ. ಇಬ್ಬರಲ್ಲಿ ಹೆಚ್ಚು ಆದಾಯ ಪಡಿತಿರೋದು ಡಿಕೆ ಶಿವಕುಮಾರ್. ಪತ್ನಿಯ ಆದಾಯ. ಮುನಿರತ್ನ ಪತ್ನಿ ಮಂಜುಳಾರ ವಾರ್ಷಿಕ ಆದಾಯ ಮೂರು ಪಾಯಿಂಟ್ ಏಳು ಒಂಬತ್ತು ಲಕ್ಷ, ಅಂದ್ರೆ ತಿಂಗಳಿಗೆ ಸರಾಸರಿ ಮೂವತ್ತೊಂದು ಸಾವಿರದ ಐನೂರು, ದಿನಕ್ಕೆ ಸಾವಿರ ರೂಪಾಯಿ ಆಗುತ್ತೆ. ಡಿಕೆಶಿ ಪತ್ನಿ ಉಷಾರ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ, ಅಂದ್ರೆ ತಿಂಗಳಿಗೆ ಸರಾಸರಿ ಹದಿನೈದು ಸಾವಿರ, ದಿನಕ್ಕೆ ಐನೂರು ರೂಪಾಯಿ ಆಗುತ್ತೆ. ಜಾತಿ ಅಥವಾ ಸಮುದಾಯ. ಮುನಿರತ್ನ ನಾಯ್ಡು ಸಮುದಾಯದವರು, ಡಿಕೆ ಶಿವಕುಮಾರ್ ಒಕ್ಕಲಿಗ ಸಮುದಾಯದವರು. ಸೊ ಫ್ರೆಂಡ್ಸ್, ಇದಿಷ್ಟು ಮುನಿರತ್ನ ಮತ್ತು ಡಿಕೆ ಶಿವಕುಮಾರ್ ಪೈಕಿ ಯಾರು ಬೆಸ್ಟ್, ಯಾವ ವಿಚಾರಗಳಲ್ಲಿ ಮುನಿರತ್ನ ಮುಂದಿದ್ದಾರೆ, ಯಾವ ವಿಚಾರಗಳಲ್ಲಿ ಡಿಕೆಶಿ ಮುಂದಿದ್ದಾರೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇವರಿಬ್ಬರಲ್ಲಿ ಯಾರು ಒಳ್ಳೆ ಲೀಡರ್ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.